ಹನ್ನೊಂದು ಗಂಟೆಯಿಂದ ವಿಧಾನಸೌಧ ಚ- ಚಳಿಗಾಲ ಅಧಿವೇಶನ ಈಗಾಗಲೇ ಪ್ರಾರಂಭ ಆಗಿದೆ. ಅದು ಆ, ಏನು ಆ, ಹೈದರಾಬಾದ್ ಆ, ಕರ್ನಾಟಕದ ಎಲ್ಲ ಶಾಸಕರು ಕೂಡ ಈಗಾಗಲೇ ಬಂದಿದ್ದಾರೆ. ಮತ್ತೆ ಈ ಬೆಂಗಳೂರಿನಿಂದ ಎಲ್ಲ ಶಾಸಕರು, ಮಂತ್ರಿಮಂಡಲ, ಇಡೀ ಆ, ವಿಧಾನಸೌಧ ಏನು ಬೆಂಗಳೂರಿನಲ್ಲಿ ಏನು ತನ್ನ ಕಾರ್ಯಕ್ಷಮತೆಯನ್ನ ಆಯೋಜನೆ ಮಾಡಿಕೊಂಡಿತ್ತು. ಬೆಂಗಳೂರಿನ ಎಲ್ಲ ಅಧಿಕಾರಿಗಳು, ಒಬ್ಬ ಡಿ ಗ್ರೂಪ್ ನೌಕರನಿಂದ ಹಿಡಿದು ಒಬ್ಬ ಪಿ ಒನ್ ಇಂದ ಹಿಡಿದು ಎಲ್ಲ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳವರೆಗೆ ಇವತ್ತು ಇವತ್ತಿಗಾಗಲೇ ಬೀಡನ್ನ ಬಿಟ್ಟಿದ್ದಾರೆ. ಚಳಿಗಾಲ ಅಧಿವೇಶನ ಮುಂಬೈ ಕರ್ನಾಟಕದ ಬೆಳಗಾವಿ ಬಹಳ ಆ, ಕರ್ನಾಟಕದ ಒಂದು ಕಿರೀಟ ಇದ್ದ ಹಾಗೆ ಅಂತಹ ಕಿರೀಟ ಕ್ಷೇತ್ರದಲ್ಲಿ ಇವತ್ತು ಚಳಿಗಾಲ ಅಧಿವೇಶನ ಇವತ್ತು ನಡೀತಾ ಇದೆ. ಈಗಾಗಲೇ ಹೊರಗಡೆ ಏನು ವಿಧಾನಸೌಧ ಒಳಗಡೆ ಚಳಿಗಾಲ ಅಧಿವೇಶನ ನಡಿ ನಡೀತಾ ಇದೆ, ಬಿಸಿ ಬಿಸಿಯಾಗಿ ನಡೀತಾ ಇದ್ರೆ ಹೊರಗಡೆ ಅದೇ ಚಳಿಯಲ್ಲಿ ರೈತರು ಕೂಡ ಈಗಾಗಲೇ ಪ್ರತಿಭಟನೆಗಿಳಿದಿದ್ದಾರೆ. ಎಲ್ಲ ವಿವಿಧ ಸಂಘಟನೆಗಳು, ವಿವಿಧ ಕನ್ನಡ ಪರ ಹೋರಾಟಗಾರರು ತಮ್ಮ ಅನೇಕ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಹೋರಾಟವನ್ನ ಮುಂಚೂಣಿ ಕೈಗೆತ್ತಿಕೊಂಡ್ರು ಕೂಡ ಸರ್ಕಾರ ಏನು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಏನು ಜಾರಿ ಮಾಡಿದೆ, ಎಲ್ಲೋ ಒಂದ್ ಕಡೆ ಹೋರಾಟಗಾರರಿಗೆ ನಿರಾಸೆ ತಂದಿದೆ ಅಂತಾನೆ ಹೇಳ್ಬೋದು. ಇದು ವಿಧಾನಸೌಧದ ಒಳಗಡೆ ಏನ್ ನಡೀತಾ ಇದೆ, ಆ, ಏನು ಆ, ಸುವರ್ಣ ಸೌಧದ ಒಳಗಡೆ ಏನ್ ನಡೀತಾ ಇದೆ ಅಧಿವೇಶನ, ಇವತ್ತು ಕೇವಲ ಸಂತಾಪ ಸೂಚನೆ ಮಾಡೋದಕ್ಕೆ.